ಅಂತ ಕನಸು, ಬೆಳ್ಳಿ ಪರದೆ ಮೇಲೆ ನಿರ್ದೇಶನ ರಾಜ್ ವಿಜಯ್ ಅಂತ ಕಾಣಿಸ್ಕೋಬೇಕು ಅಂತ ಈ ಸಿನಿಮಾದ ಮೂಲಕ ನನಸಾಗ್ತದೆ ಸರ್. ಹೇಗಿದೆ ಈ ಗ್ರೀನ್ ಜರ್ನಿ?
ಎಲ್ರಿಗೂ ನಮಸ್ಕಾರ. ಬಂದಿರೋ ಎಲ್ಲರಿಗೂ thank you. ಅದೇ ನನಗೇನಂತಂದರೆ, ಸೊ ನಾ ಹೇಳ್ದಂಗೆ ಚಿಕ್ಕ ವಯಸ್ಸಿಂದ ಎಲ್ರಿಗೂ ಒಂದೊಂದು ಒಂದೊಂದು ವಿಷನ್ ಇರುತ್ತಲ್ವ? ಸೊ ಆ ಥರ ಅವಾಗಿಂದ ನನಗೆ ಒಂದೇ ಕನಸಿದ್ದಿದ್ದು that I want be film maker ಅಂತ. ಸೊ ಅದ್ರದ್ದು ಏನಂತಾರೆ, ಲೈಕ್ ಇವತ್ತು ಲೈವಾಗಿ ನೋಡ್ತಾ ಇದ್ದೀರಾ ಅದು ಯಾವ ಥರ ಇದೆ ಅಂತ. ಸೊ ಫಸ್ಟ್ ಆಫ್ ಆಲ್ ನನಗೆ ಏನಂತಾರೆ, ಆ ವಿಷನ್ ಇವಾಗ ನಾವು ಸ್ಟ್ರಾಂಗ್ ಕನ್ಸು ಕಾಣೋದು, I mean ಎಲ್ರಿಗೂ ಒಂದು ಕನ್ಸಿರುತ್ತೆ, ಬಟ್ ಅದೇ ಥರ ಕನ್ಸು ಕಂಡಾಗ ಅದ್ರ ಜೊತೆ ಸಾಥ್ ಕೊಡೋದಕ್ಕೆ ನಮ್ಮ ಏನಂತಾರೆ, ನಮ್ಮ ಫ್ಯಾಮಿಲಿಯಿಂದಾನೇ ಶುರು ಆಗುತ್ತೆ. ಅದೇ ಥರ ನನಗೆ ಸಪೋರ್ಟ್ ಇವಾಗ ಸ್ಟಾರ್ಟಿಂಗಿಂದಾನೇ ಸಪೋರ್ಟ್ ಮಾಡ್ಕೊಂಬಂದಂಥ ಪ್ರತಿಯೊಬ್ಬರು, ನನ್ನ ಫ್ರೆಂಡ್ಸ್ ಆಗಿರಲಿ, ನನ್ನ ಫ್ಯಾಮಿಲಿ ಆಗಿರಲಿ, ಎಲ್ರಿಗೂ ನಾನು ಫಸ್ಟ್ ಆಫ್ ಆಲ್ thanks ಹೇಳ್ತೀನಿ. ಯಾಕಂದರೆ ಇವತ್ತು ಅವ್ರ ಸಪೋರ್ಟ್ ಇಲ್ಲ ಅಂದಿದ್ರೆ ಇವತ್ತು ನಾನು ಇಲ್ಲಿ ಈ ಥರ ನಿಂತ್ಕೊಳಕ್ ಆಗ್ತಿರ್ಲಿಲ್ಲ. ಸಿನಿಮಾ ಬಗ್ಗೆ ಹೇಳ್ಬೇಕಂತಂದ್ರೆ, ಅದೇ ನಾವೇ ಹೇಳ್ತಿರ್ತೀವಲ್ಲ, ಕನ್ನಡದಲ್ಲಿ ಕಂಟೆಂಟ್ ಸಿನಿಮಾ ಬೇಕು, ಅದು ಬೇಕು, ಇದು ಬೇಕು ಅಂತ. ಅದೇ ಥರನೇ ನಾನು ಅದೇ ಥರ ವಿಶ್ ಮಾಡಿಕೊಂಡು ಆ ಕಡೆ ಆಡಿಯನ್ಸ್ ಸೈಡಲ್ಲಿ ಇಂದ ನಿಂತ್ಕೊಂಡು ನೋಡಿದಾಗ ನನಗೆ ಎವ್ರಿ ಸಿನಿಮಾಗಳಲ್ಲೂ ನಾನು ಎಕ್ಸ್ಪೆಕ್ಟ್ ಏನೋ ಮಾಡ್ತಿದ್ದೆ, ಬಟ್ ಅದು ಸಿನಿಮಾದಲ್ಲಿ ಲೈಕ್ ಅದೇ ಹೇಳ್ದಂಗೆ every time I expect something and I want to the cinema, but ಅದು ಬೇರೆ ಥರನೇ ಕಾಣಿಸ್ತಾ ಇರುತ್ತೆ. ಎಷ್ಟೋ ಸಿನಿಮಾಗಳು ನನಗೆ ಏನದು ಒಂದು ಇನ್ಸ್ಪಿರೇಷನ್ ಲೆವೆಲಲ್ಲಿ ನನಗೆ ಸಿಗ್ತಾ ಹೋಗ್ತಾ ಇದ್ದಾಗ ನನಗೆ ಅನ್ಸಿದ್ದು ಏನಂತಂದರೆ, ನಂದು ಫಸ್ಟ್ ನಾನು ಇದ್ರದ್ದು ಬ್ಯಾಕ್ಗ್ರೌಂಡಲ್ಲಿ ನಂದು ಟೆಕ್ನಿಕಲ್ ಪಾರ್ಟ್ ಏನು ಅಂತ ತಿಳ್ಕೊಬೇಕಂತ. ಅದಕ್ಕೆ ನಾನು PUC ಮುಗಿದ ತಕ್ಷಣ I jump into this animation because to know the technicality of the film. So ಅದೆಲ್ಲ ಗೊತ್ತಾಗಿ ಅದ್ರದ್ದು ಒಂದು ವರ್ಷ ನನ್ಗೆ ಮೇಜರ್ ಗೊತ್ತಾಗಿರೋದ್ರಿಂದನೇ today I could have achieve something like this. So Green cinema ಇದು ಯಾವ ಥರ ಇರುತ್ತೆ ಅಂತಂದರೆ, ನಿಮಗೊಂದು ಎಕ್ಸ್ಪೀರಿಯನ್ಸ್ ಇದು. It's more of the cinematic, ಏನಂತಾರೆ, ಲೈಕ್ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ನ ನೀವು ಥಿಯೇಟ್ರಲ್ಲಿ ನೋಡೋ ಒಂದು ಅವಕಾಶ ಸಿಗುತ್ತೆ. ಅದ್ರ ಜೊತೆಗೆ ಒಂದು ಥ್ರಿಲ್ಲರ್ ಸಬ್ಜೆಕ್ಟ್ಗಳಲ್ಲಿ ಎಲ್ಲರೂ ಇವಾಗ ಎಲ್ಲ ಥ್ರಿಲ್ಲರ್ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಮ್ಯಾಕ್ಸಿಮಮ್ ಎಲ್ಲರೂ ಪ್ರಿಡಿಕ್ಟ್ ಮಾಡ್ಬಿಡ್ತಾರೆ ಈ ಥರ ಈ ಥರ ಬರುತ್ತೆ ಅಂತ. ಬಟ್ ಈ ಸಿನಿಮಾ ಡೆಫಿನೆಟ್ಲಿ ಐತಿ 99% ನೀವು ಯಾರು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ಆ ಥರ ಒಂದು ಎಂಡ್ ಆಗುತ್ತೆ. ಸೊ that's how, ಅದಕ್ಕೆ ನಾನು ಸೈಕಲಾಜಿಕಲ್ ಮೈಂಡ್ ಬೆಂಡಿಂಗ್ ಥ್ರಿಲ್ಲರ್ ಅಂತ ಹೇಳ್ತೀನಿ. ಸೊ ಇದಕ್ಕೆ ನಿಮ್ಮ ಸಪೋರ್ಟ್ ಇರಬೇಕು ಇದೇ ರೀತಿ. ಸೊ ಇದೇ ಅಕ್ಟೋಬರ್ 23 ರಿಲೀಸ್ ಆಗ್ತಿದೆ and I hope everyone likes the movie. Thank you.
Raj ಅವರೇ, ಒಂದೊಂದು ಪ್ರಶ್ನೆ. ನೀವು VFX background ಇಂದ ಬಂದಿರೋ ಕಾರಣ ಈ ಸಿನಿಮಾದಲ್ಲಿ VFX ಭರ್ಜರಿ ಆಗಿರುತ್ತಾ, ಏನ್ ಕತೆ ಅಂತ?
ಹೌದೌದು, 22 ನಿಮಿಷ ನಮಗೆ CG VFX ಇರುತ್ತೆ. ಇದರಲ್ಲಿ ಆಲ್ರೆಡಿ ನೀವು ಸ್ವಲ್ಪ ನೋಡಿರ್ತೀರಾ. ಸೊ ಅದೇ ಥರ ಇಡೀ ಸಿನಿಮಾನು ಫ್ರೇಮಿಂಗು ಮತ್ತು ಕಂಪ್ಲೀಟ್ ನಿಮ್ಗೆ ಅದೇ ಹೇಳ್ದಂಗೆ it will be a visual treat actually for sure.
And ಕಾಡಿನ ಸುತ್ತ ನಡೆಯುವಂತಹ ಕತೆ, ಪ್ರತಿ ಫ್ರೇಮಲ್ಲೂ ಕಾಡಿದೆ. ಯಾವ ಕಾಡಲ್ಲಿ ಶೂಟ್ ಮಾಡಿದ್ರಿ?
ಅದು ಆ್ಯಕ್ಚುಲಿ ಹೊರಗಡೆ ಲೊಕೇಶನ್ ನೋಡ್ಬೇಕಂತಂದ್ರೆ ಹಲವಾರು ಕಾಡುಗಳನ್ನ ಟ್ರೈ ಮಾಡಿದ್ವಿ. ಅದರಲ್ಲಿ ಸ್ಪೆಷಲಿ ನಮಗೆ ಫ್ರೇಮಲ್ಲಿ ನೋಡ್ತಾ ನಿಮ್ಗೆ ಗೊತ್ತಾಗುತ್ತೆ, ಊಟಿ ಕಾಡಿದೆ ಮತ್ತು ಬೆಂಗಳೂರು ಸುತ್ತಮುತ್ತ ಒಂದಷ್ಟು ಫಾರೆಸ್ಟ್ ಮಾಡಿದ್ವಿ. ಬಟ್ ಅದಕ್ಕಿಂತ ಭಯಂಕರವಾಗಿರೋ ಕಾಡು ಅದು ಏನು ಅನ್ನೋದನ್ನ ನಾವು ಸಿನಿಮಾಲ್ಲಿ ತೋರಿಸ್ತೀವಿ actually. So definitely it will be surprise.
Thank you.
Yes sir. Sir, Cannes World Film Festival ಶುರು ಆಯಿತು. ಹಾಂ, ಕೇನ್ಸ್ ವರ್ಲ್ಡ್ ಫಿಲ್ಮ್ ಫೆಸ್ಟಿವಲಿಂದ ಶುರು ಆಯಿತು. ಯಾಕಂದರೆ ನಾವು ಸೆನ್ಸರ್, ಸಾರಿ, ನಾವು ಫಸ್ಟ್ ಕಾಪಿ ರೆಡಿ ಮಾಡಿದ್ದೆ 24 ಆಲ್ಮೋಸ್ಟ್ ಮಿಡ್ಡಲ್ಲಿ. ಅಲ್ಲಿಂದ ನಾವು we started putting there actually. So ಅದರಿಂದ ನಮಗೆ ಫಸ್ಟ್ ನಮ್ಗೆ ಸಿಕ್ಕಿದ್ದು ಅದೇ ಹೇಳ್ದಾಗೆ best film maker of the ಫ್ಯೂಚರಿಂದ ಅಲ್ಲಿಂದ ಶುರುವಾಗಿ ಮೊನ್ನೆ very like 6 months before ನಮ್ಮ ಶಿಕಾಗೋಲಿ we got that. Yes. So these are the achievements already Green have it. ಹೌದು, ಸದ್ಯ ಕನ್ನಡ ಒಂದೇ ಒರಿಜಿನಲ್ ಕಾಪಿ ರೆಡಿ ಇರೋದು. ಅದೇ ಎಲ್ಲ ಟೆಕ್ನಿಷಿಯನ್ನು ಮತ್ತು ಎಲ್ಲ ಪ್ರತಿಯೊಂದು ಆಸ್ಪೆಕ್ಟಲ್ಲೂ ನೀವು ಸಿನಿಮಾ ನೋಡಿದಾಗ ನಿಮ್ಮ ಕನ್ನಡದಲ್ಲಿ ಫಾರ್ the first time ಇದು ಈ ಥರ ಕಾಣುತ್ತೆ ಇಷ್ಟು ರಿಚ್ ಆಗಿ. ಲಾಸ್ಟ್ ಟೈಮ್ ಅದೇ ಟೀಸರಲ್ಲಿ ಹೇಳಿದಾಗ that was just a glimpse of the film. ಇದರಲ್ಲಿ ಏನಕ್ಕೆ ಇಷ್ಟು ದೊಡ್ಡದಾಗಿ ಕಟ್ ಮಾಡ್ಸಿದೀವಿ ಅಂತಂದ್ರೆ because ಇದನ್ನ ಆಕ್ಚುಲಿ ರಿಲೀಸ್ ಮಾಡ್ತಿರೋದು ನರೇಟಿವ್ ಟ್ರೈಲರ್ ಅಂತ ಹೇಳ್ಬಿಟ್ಟು ಫುಲ್ ಡೀಟೇಲ್ ಆಗಿ ಸಬ್ಜೆಕ್ಟ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಇದ್ರಲ್ಲಿ ಹೇಳಿದೀವಿ. ಆಮೇಲೆ ಸಿನಿಮಾದ ಒಂದು 10 ನಿಮಿಷದ ಭಾಗ ಅಷ್ಟೇ ನೀವು ನೋಡಿರ್ತೀರ. ಸೊ ಇದೇ ರೀತಿ ಥ್ರಿಲ್ಲಿಂಗ್, ಇದೇ ರೀತಿ ಎಫೆಕ್ಟ್ 1 ಅವರ್ 54 ನಿಮಿಷ ಇಡೀ ಸಿನಿಮಾ ಇರುತ್ತೆ ಆಕ್ಚುಲಿ. ಡೆಫಿನೆಟ್ಲಿ ಇದೆ ಸರ್. ಅದೇ ಇದು ಇವಾಗ ನಾವು ಫಸ್ಟು ಹಿಂದಿ ವರ್ಷನ್ ಒಂದು ರೆಡಿ ಆಗಿತ್ತು, ಬಟ್ ಯಾವುದು ಬೇಡ ಬೇಡ, ಕನ್ನಡ ಒರಿಜಿನಲ್ ಒಂದು ಫಸ್ಟ್ ರಿಲೀಸ್ ಮಾಡೋಣ, ಅದಾದ್ಮೇಲೆ will take over ಅಂತ ನಾವು ಮಾತಾಡ್ತೀವಿ. Release plan October 23 sir, Deepavali. ನಮ್ಮ ಮನೋಜ್ ಅವರು, ರವಿ ಫಿಲ್ಮ್ಸ್ ಅಂತ ಡಿಸ್ಟ್ರಿಬ್ಯೂಟರ್. ಅಂದರೆ ಸರ್, ಈಗ ನನ್ನ ಬ್ಯಾಕ್ಗ್ರೌಂಡೇ VFX ಅಲ್ವಾ, VFX animation ಅಲ್ವಾ. ಸೊ ಟೆಕ್ನಿಕಲಿ ಯಾಕೆ ಈ ಥರ ಕಾಣಿಸ್ತಾ ಇದೆ ಅಂತಂದರೆ, ಕತೆ ಬರಿಬೇಕಾದ್ರೆ ಇವಾಗ ನೋಡಿ, ಇವಾಗ ಒಂದು ಸಬ್ಜೆಕ್ಟು, ಕ್ಯಾರೆಕ್ಟರು ಅದನ್ನೆಲ್ಲ ಆಮೇಲೆ ನಾವು ಅದನ್ನು ಏನೋ ಮೀನ್ವೇಲ್ ಅದನ್ನ ಹಾಕೊಂಡು ಹೋಗ್ತೀವಿ. ಸೊ ಅದೇ ರೀತಿ ನನಗೇನಂತಂದ್ರೆ ಎಲ್ಲ ಫಿಲಮನ್ನು ಬರೀ ಡೈಲಾಗಿಂದಾನೇ ಕನ್ವೆ ಮಾಡೋದು ಅನ್ನೋದಕ್ಕಿಂತ ವಿಜುವಲಿ ಕನ್ವೆ ಮಾಡಿದ್ರೆ ಹೇಗಿರುತ್ತೆ ಅಂತ. ಇಡೀ ಸಿನಿಮಾ ಹೇಗಿರುತ್ತೆ ಅಂತಂದ್ರೆ ನಿಮಗೆ ಡೈಲಾಗ್ಸ್ಗಳು ಕಡಿಮೆ ಇರುತ್ತೆ, ಮಾತಾಡೋದೆಲ್ಲ ಕಡಿಮೆ ಇರುತ್ತೆ, ಬಟ್ ವಿಜುವಲಿ ನಿಮಗೆ ಸಬ್ಜೆಕ್ಟ್ ಅರ್ಥ ಆಗ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್ ಸರ್, ಇದಕ್ಕೆ ಲ್ಯಾಂಗ್ವೇಜ್ ಬ್ಯಾರಿಗೇಟ್ಸ್ ಎಲ್ಲ ಏನೂ ಇರಲ್ಲ. It's universal. ಅದಾದ್ಮೇಲೆ ನೀವು ಇದನ್ನ ಯಾವುದೇ ಭಾಷೆಯಲ್ಲಿ ಇವಾಗ ನೋಡಿ, ನಾವೆಲ್ಲ ಕಡೆ ಕಳಿಸಿರೋದು ಒರಿಜಿನಲ್ ಕನ್ನಡ ಲ್ಯಾಂಗ್ವೇಜ್ ಅಲ್ಲೇ. So they all only watch the subtitle and understood that. So ಅದರಿಂದನೇ ಅವ್ರಿಗೆ ಅರ್ಥ ಆಗಿದೆ ಅವಾರ್ಡೆಡ್ ಅಂತಂದ್ರೆ, ಸೊ ಅದ್ರ ಇಂಪ್ಯಾಕ್ಟ್ ಆ ಥರ ಇರುತ್ತೆ. ಸೊ ವಿಜುವಲಿ ನಾವು ಆ ಕಥೆಗಳನ್ನ ಹೇಳ್ಬೇಕಾದ್ರೆ, ಸೊ ಅದಕ್ಕೆ ನಾನು ಹೇಳಿದ್ದು ನನ್ನ ಬ್ಯಾಕ್ಗ್ರೌಂಡು ಇದಕ್ಕೆ ಹೆಲ್ಪ್ ಆಗಿತ್ತು ಆ್ಯಕ್ಚುಲಿ. ಯಾ, ನಿಮ್ಗೆ ಓವರ್ ಆಲ್ ಒಂದು ಇಷ್ಟು ಗ್ಲಿಮ್ಸ್ ನೋಡಿದಾಗ ನಿಮ್ಗೆ ಏನ್ರ ಬಗ್ಗೆ ಮೇಜರ್ ಆಗಿ ಅನ್ನಿಸ್ತು ಮೇಡಮ್?
ಏನೋ ಆಡೋದು.
ಮೇಡಮ್, ಅದೇ ಒಂದು ಟೆರಿಫೈಯಿಂಗ್ ಫಾರೆಸ್ಟ್ ನಾವು ಲೇಯರ್ ಆಗಿ ಇಟ್ಕೊಂಡಿದೀವಿ. ಬಟ್ ಅದ್ರದ್ದು ಬಿಹೈಂಡ್ ಅಲ್ಲಿ ಹೇಳ್ತಾ ಇರೋ ಒಂದು ವಿಷಯ ಬಂದ್ಬಿಟ್ಟು ಎಲ್ರಿಗೂ ನೆಸೆಸಿಟಿ ಇರೋದು. ಅದಕ್ಕೆ ಆ ಗ್ರೀನ್ ಅನ್ನೋ ಕ್ಯಾಪ್ಷನ್ದು, ಟೈಟಲ್ ಕ್ಯಾಪ್ಷನ್ ಬಂದ್ಬಿಟ್ಟು ನಿನ್ನೊಳಗಿನ ರಾಕ್ಷಸನ ಕತೆ ಅಂತ. ಅಂದ್ರೆ ನಿಮ್ಮ ಅಂತಾನು ರೆಫರ್ ಮಾಡ್ತಾ ಇಲ್ಲ ಇದರಲ್ಲಿ, ನಿನ್ನ ಅಂತ ಪ್ರತಿಯೊಬ್ಬರಿಗೂ ನಾವು ರೆಫರ್ ಮಾಡ್ತಾ ಇದೀವಿ. ನಮ್ಮ ಹೈಲೈಟ್ ಲೈನ್ ಏನಂತಂದ್ರೆ, ಅದ್ರಲ್ಲಿ ನಾವು ಹೇಳಕ್ ಹೋಗ್ತಾ ಇರೋದು ಏನಂತಂದ್ರೆ, ಪ್ರತಿಯೊಬ್ಬರಲ್ಲೂ ಒಂದು ಮಾನ್ಸ್ಟರಸ್ ವಿಷಯ ಇರುತ್ತೆ ಒಳಗಡೆ, ಅದನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಅದಕ್ಕೆ ನಾವು ಕಾಡನ್ನ ಲೇಯರ್ ಆಗಿ ಇಟ್ಕೊಂಡಿದೀವಿ ಆಕ್ಚುಲಿ. ಸೊ ನಿಮಗೆ ಸಿನಿಮಾ ಎಂಡಿಂಗ್ ಅಲ್ಲಿ ಗೊತ್ತಾಗುತ್ತೆ, ಓ ಅದಕ್ಕೆ ಈ ತರದೆಲ್ಲ ಆಗ್ತಾ ಇದೆ ಅಂತ. Last 20 minutes will be like visual grandeur, ಆ ಥರ ಇರುತ್ತೆ madam for sure. It is sir, like it's mixture of psychological and also thrilling elements ಎಲ್ಲ ಇರೋದ್ರಿಂದ, ಸೊ ಅದ್ರ ಜೊತೆ ಎಲ್ಲನೂ ಮಿಕ್ಸ್ ಇರುತ್ತೆ. ಇಟ್ಸ್ ಹೆಂಗೆ ಅಂತಂದ್ರೆ, ಇಂಥ ವಿಷಯಗಳನ್ನ ಎಸ್ಪೆಷಲಿ ಸಿನಿಮಾದಲ್ಲಿ ಹೇಳೋದು it's very challenging. ಅಂಥದ್ರಲ್ಲಿ ಆ ಥರ ಒಂದು ವಿಚಾರನ ಥ್ರಿಲ್ಲಿಂಗ್ ಎಲಿಮೆಂಟ್ ಆಗಿ ಹೇಳ್ಕೊಂಡು ಹೋಗೋದಿರುತ್ತಲ್ಲ ಸರ್, ಫಸ್ಟ್ ಫ್ರೇಮಿಂದ ಲಾಸ್ಟ್ವರೆಗೂ. ನಾನು ಅದೇ ಹೇಳ್ದಂಗೆ ನಿಮ್ಗೆ ಆಲ್ಮೋಸ್ಟ್ 99% ನೀವು ಗೆಸ್ಸೇ ಮಾಡೋಕ್ಕಾಗಲ್ಲ, ಪ್ರಿಡಿಕ್ಷನ್ ಮಾಡೋಕ್ಕಾಗಲ್ಲ. ಆ ಲಾಸ್ಟ್ 20 ನಿಮಿಷ ನಿಮ್ಗೆ ಏನು ಕನ್ಕ್ಲೂಷನ್ ಬರುತ್ತೆ, ನೀವು ಅನ್ಕೊಂಡೇ ಇರಲ್ಲ, ಓ ಹಿಂಗಾಗತ್ತಾ ಇದು ಅಂತ. ಸೊ ಆ ಥರ ಎಂಡ್ ಆಗತ್ತೆ ಆ್ಯಕ್ಚುಲಿ. ಹಾಂ, ಹೂ, ಖಂಡಿತ ಸರ್. ಅದಕ್ಕೂ ಒಂದು ಅಂದ್ರೆ ಇದ್ರಲ್ಲಿ ಬರೋ ಪ್ರತಿಯೊಂದು ವಿಚಾರಕ್ಕೂ ಇವಾಗ ಏನಂತಂದ್ರೆ, ಈ ಥರ ಸಬ್ಜೆಕ್ಟ್ ಹೇಳಿದಾಗ it's very challenging to say that convey ಮಾಡೋ ವಿಚಾರ. ಯಾಕಂದ್ರೆ ಲಾಸ್ಟ್ ಅಲ್ಲಿ ಎಲ್ಲರೂ ಪೇಷನ್ಸ್ ಇಂದ ಕಾಯ್ತಾರೆ, ಬಟ್ ಎಂಡ್ ಅಲ್ಲಿ ನೀವು ಯಾವಾಗ ಅದಕ್ಕೆ ಕನ್ಕ್ಲೂಷನ್ ಕೊಡಲ್ಲೋ, that is when it will go dark actually. So but ಇದರಲ್ಲಿ ಆ ಹೂವು ಏನಕ್ಕೆ, ಆ ಸೈಂಟಿಸ್ಟ್ ಏನು, ಅದನ್ನೆಲ್ಲ ನಿಮಗೆ ಸಿನಿಮಾದ ಸ್ಟಾರ್ಟಿಂಗ್ 10 ನಿಮಿಷದಲ್ಲಿ ಆಗೋಗತ್ತೆ ಆಕ್ಚುಲಿ. ಸೊ ಅದ್ರದ್ದು ಗ್ಲಿಮ್ಸ್ ಅದನ್ನೇ ಹೇಳಿದ್ದು, ಸಿನಿಮಾದ 10 ನಿಮಿಷ ಮಾತ್ರ ನೀವು ಗ್ಲಿಮ್ಸ್ ನೋಡಿದಷ್ಟೇ. ಬಟ್ ಇದೇ ರೀತಿ ಎಂಟೈರ್ ಸಿನಿಮಾ 1 ಅವರ್ 54 ನಿಮಿಷ ಅದೇ ಥರನೇ ಇರುತ್ತೆ. ಫೈನಲ್ ಔಟ್ಕಮ್ ಸರ್, ಇವಾಗ ನೋಡಿ ರೀಸೆಂಟ್ ಆಗಿ ಒಂದಷ್ಟು ಸಿನಿಮಾಗಳು ಇವಾಗ ಎಲ್ಲ ಖುಷಿ ವಿಚಾರ ನೋಡಿದ್ರೆ, ಇವಾಗ ನೋಡಿ ನಮ್ಮದೇ ಕನ್ನಡ ಸಿನಿಮಾಗಳು ಯಾವ ರೇಂಜಲ್ಲಿ ಬೂಮ್ ಆಗ್ತಾ ಇದೆ, ಕಾಂತಾರ ಇವಾಗ ಈ ಥರ ನಡೀತಾ ಇದೆ ಒಳ್ಳೆ, ಅದನ್ನೆಲ್ಲ ಸೌಂಡಿಂಗ್ ನಮ್ಗೆ ಕೇಳಿದಾಗ ಎಂಡ್ ಯೂಸರ್ ಅಲ್ಲಿ ನಮ್ಮ ಕನ್ನಡ ಸಿನಿಮಾ ಅಂತ ಒಂದು ಪ್ರೌಡ್ ಬರುತ್ತಲ್ಲ sir, this will join to that list sir actually. Yeah, ಏನಕ್ಕೆ ಅಂತಂದ್ರೆ, ಯಾಕಂದ್ರೆ ಅದ್ರಲ್ಲಿ ಹೇಳಿರೋ ವಿಚಾರ ಸರ್, ಎಂಡ್ ಆಫ್ ನೀವು ಅದೇ ಸಿನಿಮಾ ಎಂಡಲ್ಲಿ ನಿಮಗೆ ಗೊತ್ತಾಗುತ್ತೆ, ಹೌದಲ್ವಾ ಈ ಥರದ್ದೊಂದು ವಿಚಾರ ನಾವು ಸಿನಿಮಾ ಮಾಡೋದೇ ದೊಡ್ಡ ಕಾಂಪ್ಲಿಕೇಶನ್ ವಿಚಾರ ಅಂತಂದ್ರೆ ನಾವು ಥ್ರಿಲ್ಲಿಂಗ್ ಅಲ್ಲಿ ಹೇಳ್ಕೊಂಡು ಹೋಗೋದು ಮತ್ತೆ ಅಲ್ಲಿ ಕುಣ್ಸೋದಿರುತ್ತಲ್ಲ ಸರ್ ಕ್ಯೂರಿಯಾಸಿಟಿಯಿಂದ, ಸೊ ಅದನ್ನ ಮಾಡೋದು it's very challenging. So end ಏನಂತ ಹೇಳ್ತೀನಿ ಅಂತಂದ್ರೆ, ಈ ಸಿನಿಮಾನ ಬರೀ ನಾವು ಏನಂತಾರೆ ನಾವು ಸಿನಿಮ್ಯಾಟಿಕ್ ಆಗಿ ನೋಡೋದಕ್ಕಿಂತ it is an experience actually. Theatre ಬಂದು ಕುತ್ಕೊಂಡಾಗ it will give an experience, ಇದು ಏನು ವಿಜುವಲ್ ಅಲ್ಲಿ ಏನು ಹೇಳಿದೀವಿ ಅಂತ. ಅದೇ ಇವಾಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ಬೇಕಂತಂದ್ರೆ, ಸ್ಟ್ರೈಟ್ ಒಂದು ಇಂಟರ್ನ್ಯಾಷನಲ್ ಸಿನಿಮಾನ ನಮ್ಮ ಭಾಷೆಯಲ್ಲಿ ನೋಡುವಂತ ಒಂದು ಫೀಲ್ ಕೊಡುತ್ತೆ ಸರ್ ಫಸ್ಟ್.
ಇದಕ್ಕೆ ಪರಿಣಾಮ ಸರ್, ಪರಿಣಾಮ ದೊಡ್ಡ ಮಟ್ಟಕ್ಕೆ ಬೀರುತ್ತೆ ಸರ್. ಅದಕ್ಕೆ ಹೇಳ್ತಾ ಇರೋದು ಮೈಂಡ್ ಬೆಂಡಿಂಗ್ ಥ್ರಿಲ್ಲರ್ ಅಂತ. ಸೊ ಪರಿಣಾಮ ಅಂತ ಇವಾಗ ಒಂದು ಸಿನಿಮಾಯಿಂದ ಏನಾದರೂ ನೋಡುವಾಗ ಒಂದು 5 ನಿಮಿಷ 10 ನಿಮಿಷ ನಾವು ಅದೊಂದು ಗುಂಗಲ್ಲಿ ಇರ್ತೀವಿ ಸರ್. ಸರ್ ಲಾಸ್ಟ್ ನೀವು ಕ್ಲೈಮ್ಯಾಕ್ಸ್ ನೋಡಿದ್ಮೇಲೆ ನೀವು 20 ಸೆಕೆಂಡ್ ಆದರೂ ನೀವು ಬ್ಲ್ಯಾಂಕ್ ಆಗ್ಬಿಡ್ತೀರ. ರಿಯಲಿ ಕಾನ್ಷಿಯಸ್ ಮೈಂಡಿಗೆ ಬರೋದಕ್ಕೆ ಅದು ಒಂದು ಏನಾಗುತ್ತೆ, ಆ್ಯಕ್ಚುಲಿ ಕಾನ್ಷಿಯಸ್ ಬರೋದಕ್ಕೆ ಒಂದು ಟೈಮ್ ತಗೋತೀರ. ಯಾಕೆಂತಂದ್ರೆ ನಾನು ಇಷ್ಟೋ ತನಕ ಏನೋ ಫಾಲೋ ಮಾಡ್ಕೊಂಬಂದ್ನಲ್ಲ, ಇವರು ಕಾರ್ಡು ಅದೆಲ್ಲ ತೋರ್ಸ್ಕೊಂಬಂದ್ರಲ್ಲ, ಏನೋ ಟ್ವಿಸ್ಟ್ ಆಗೋಯ್ತಲ್ಲ ಅನ್ನೋ ಥರ ಯಾವಾಗ ಅದು ಹೇಳ್ತೀವಿ ಆ ಥರ ಒಂದು, then you will understand. ನಾವು ಇವಾಗ ಏನಾಗುತ್ತೆ ಅಂತಂದ್ರೆ ಅದನ್ನ ನಾವು ಯಾವಾಗ ಅದು ಹೇಳಿದ ತಕ್ಷಣ ಅಲ್ಲಿಂದ ನಿಮ್ಮ ಮೈಂಡ್ ಏನಾಗುತ್ತೆ ಅಂತಂದ್ರೆ ಫಸ್ಟಿಂದ ಕತೆ ನಿಮ್ಮ ಮೈಂಡಲ್ಲಿ ಬರೋಕ್ಕೆ ಶುರು ಆಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಎಲ್ಲ ಪಾತ್ರಗಳು ಏನಕ್ಕೆ ಬಂತು, ಏನಕ್ಕೆ ಆ ಡೈಲಾಗ್ಗಳನ್ನು ಹೇಳ್ತು, ಆಮೇಲೆ ಪ್ರತಿಯೊಂದು ಪಾತ್ರಗಳನ್ನು ಆ ಡೈಲಾಗ್ ಹೇಳ್ಬೇಕಾದ್ರೆ ಏನಕ್ಕೆ ಆ ಥರ ಶಾರ್ಟ್ಸ್ ಇಟ್ಕೊಂಡು ಹೋದ್ರು, ಈ ಥರ ವಿಚಾರಗಳನ್ನೆಲ್ಲ ನಿಮ್ಗೆ ಫುಲ್ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಇವಾಗ ನೀವು ಟ್ರೇಲರಲ್ಲಿ ಅಬ್ಸರ್ವ್ ಮಾಡಿದ್ರೆ ನಮ್ಮ ಇದರಲ್ಲೇ ಬರುತ್ತೆ, ಅದ್ರಲ್ಲಿ ಒಂದು ಇಂಗ್ಲೀಷಲ್ಲಿ ಒಂದು ವರ್ಡ್ ಹಾಕಿದ್ವಿ actually, the only way to understand this story by its end is to watch it from the beginning ಅಂತ. ಸೊ ಆ ಥರ ಇರುತ್ತೆ film. Thank you sir, thank you. ಇಲ್ಲ, ಅವರು ನಮ್ಮ ಮೇಜರ್ ಇನ್ಸ್ಪಿರೇಷನ್ ಸರ್. ಅದು ಆಗಿರೋದ್ರಿಂದ ತಲೆ ಹುಳ ಬಿಡೋದಂತಲ್ಲ ಸರ್. ಇವಾಗ ನೋಡಿ ಎಷ್ಟು ವರ್ಷ ಆಯಿತು ಸರ್ ನೀವೆಲ್ಲ ಒಂದು ಥ್ರಿಲ್ಲರ್ ಸಬ್ಜೆಕ್ಟ್ನ ಪ್ರಿಡಿಕ್ಟ್ ಮಾಡದೆ ಲೈಕ್ ಆರಾಮ್ ಕೂತ್ಕೊಂಡು ನೀವು ಗೆಸ್ ಮಾಡೋಕ್ಕಾಗದೆ ನೋಡಿ ಎಷ್ಟು ವರ್ಷ ಆಗಿರ್ಬೋದು ಸರ್. ಆ್ಯಕ್ಚುಲಿ ಇವಾಗೆಲ್ಲ ನೀವೆಲ್ಲರೂ ಸ್ಮಾರ್ಟ್ ಆಗ್ಬಿಟ್ಟಿದ್ರೆ, ಎಲ್ಲ ಕಡೆ ಎಲ್ಲ ವರ್ಲ್ಡ್ ಕಂಟೆಂಟ್ ಎಲ್ಲ ನೋಡಿ ನೀವು ಏನಾಗುತ್ತೆ ಅನ್ನೋದು ಗೆಸ್ ಮಾಡ್ಬಿಡ್ತೀರಾ. ಬಟ್ ಈ ಸಿನಿಮಾ ಏನು ಮಾಡುತ್ತೆ ಅಂದರೆ ನಿಮಗೆ ಅದನ್ನು ಫಸ್ಟಿಂದ ಮತ್ತೆ ಆ ಎಫೆಕ್ಟ್ನ ಮತ್ತೆ ಕೊಡ್ಸುತ್ತೆ ಆ್ಯಕ್ಚುಲಿ. ಸೊ ಅದು ಒಂದು major take sir. Engaging, yes. ಆಮೇಲೆ ಇದಕ್ಕೆ ಇದು ಇಲ್ಲ ಸರ್, ನೀವು ಹೇಳಿದ್ರಲ್ಲ ಇವಾಗ ಕೆಲವೊಂದು ಪರ್ಟಿಕ್ಯುಲರ್ ಏಜ್ ಅವ್ರು ಬಂದು ನೋಡಿದ್ರೆ ಅದೇನಂತ, ಒಂದು ಮಗು ನೋಡಿದ್ರೆ ಒಂದು ಥ್ರಿಲ್ಲರ್ ಥರ ಕಾಣುತ್ತೆ, ಒಂದು ಮೆಚೂರ್ಡ್ ಪರ್ಸನ್ ನೋಡಿದಾಗ ಅವ್ರಿಗೊಂದು ಇಂಟೆಲೆಕ್ಚುಯಲ್ ಸಿನಿಮಾ ಥರ ಕಾಣುತ್ತೆ. ಆಮೇಲೆ ಇನ್ನೊಂದು best part of the Green ಏನಂತಂದ್ರೆ, ಒಂದು 250 ಜನ ಕುತ್ಕೊಂಡು ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ರೆ ಪ್ರತಿಯೊಬ್ಬರಿಗೂ ಅವ್ರದೇ ರೀತಿಯಲ್ಲಿ ಒಂದು ಅರ್ಥ ಆಗುತ್ತೆ ಆ್ಯಕ್ಚುಲಿ. ಸೊ ನಾನು ಹೇಳಿರೋ ಒಂದು ವರ್ಷನ್ ಎಂಡಿಂಗು ಬಂದ್ಬಿಟ್ಟು ಅದು ನಿಮ್ಗೆಲ್ಲರಿಗೂ ಕಾಣಿಸೋದು, ಅದು ಬಿಟ್ಟು ನಿಮಗೆ ಆದಂಥ ಕೆಲವೊಂದು ವಿಚಾರ ಅರ್ಥ ಆಗುತ್ತೆ. ನನಗೂ ಎಷ್ಟೊಂದು ಜನ ನೋಡಿರೋರು ಸರ್ಪ್ರೈಸ್ ಮಾಡಿದ್ದಾರೆ, ಸೊ ಇದ್ರ ಅರ್ಥ ಅದಲ್ವ ಸರ್, ಅದರ ಅರ್ಥ ಅದಲ್ವ ಸರ್ ಅಂತ. ಸೊ ಆ ಥರನೂ ಒಂದು ಇಂಪ್ಯಾಕ್ಟ್ ಇರುತ್ತೆ ಸರ್ ಫಸ್ಟ್. ಎನ್ವೈರ್ಮೆಂಟಲಿಸ್ಟ್ಗೆ ಅವ್ರಿಗೆ ಏನಂತ ಅನ್ಸುತ್ತೆ ಅಂತಂದ್ರೆ, ಫಾರ್ ಶೋರ್ ಅವ್ರಿಗೆ ಓಕೆ ಈ ಲೇಯರ್ನ ಇಟ್ಕೊಂಡಿದ್ದಾರೆ, ಇವಾಗ ಎರಡು ವಿಷಯ ಕನ್ವೆ ಮಾಡ್ದಂಗೆ ಆಗತ್ತೆ ಅನ್ನೋ ಥರ ಅವ್ರು ಹೇಳ್ತಾರೆ. ಏಕೆ ಅಂತಂದ್ರೆ ಆ ಕಡೆ ಒಂದು ನಾವು ಕಾಡ್ಗೆ ತೊಂದರೆ ಕೊಟ್ರೆ ಕಾಡ್ ನಮಗ್ ತೊಂದರೆ ಕೊಡುತ್ತೆ, ಡೆಫಿನೆಟ್ಲಿ ಅದೊಂದು ಪಾಯಿಂಟ್ ಇದೆ ಇದರಲ್ಲಿ. ಅದೇ ರೀತಿ ನಾವು ಒಂದು ನಮ್ಮ ಹ್ಯೂಮನ್ ಮೈಂಡ್, ನಾನು ಅದೆಲ್ಲ ಕನೆಕ್ಷನ್ ಕೊಟ್ಟಿದ್ದೀನಿ ಆಕ್ಚುಲಿ. ಹೆಂಗೆ ಅಂತಂದ್ರೆ, ನಾವು ನಮ್ಮ ಟ್ರಬಲ್ ಕೊಟ್ಕೊಂಡ್ರೆ ನಮಗೆ ನಮ್ಮ ಅದು ನಮ್ಗೆ ಟ್ರಬಲ್ ಆಗುತ್ತೆ ಅಂತ. ಸೊ ಇವೆರಡೂ ವಿಷಯ ಕನ್ವೆ ಆಗೋದ್ರಿಂದ nobody will be disappointed sir. Environmentalist ಬಂದ್ರು they will be happy, psychologist ಬಂದ್ರು ಹ್ಯಾಪಿ, ಮಕ್ಕಳು ಬಂದ್ರು ಹ್ಯಾಪಿ, ಎವ್ರಿಬಡಿ ಏನಂತಂದ್ರೆ ಅವ್ರವ್ರ ಜಾನರ್ ಅವ್ರವ್ರ ಅರ್ಥ ಮಾಡ್ಕೊಳ್ಳೋ ರೀತಿ ಅವ್ರ ಒಂದು ಥ್ರಿಲ್ಲಿಂಗ್ ಎಫೆಕ್ಟ್ ಕೊಡುತ್ತೆ ಫಾರ್ ಶೋರ್.
ಸೊ ಆಗ್ಲೇ ನೀವು ಒಂದು ಫೋಟೋ ಹಾಕಿದ್ರಿ ಸರ್ ಇಲ್ಲಿ. ಅದ್ರಲ್ಲಿ ಲೆಕ್ಕ ಹಾಕಿದೆ, 21 ವಿನ್ನಿಂಗ್ ಕ್ಯಾಟಗರಿ, ಅಂದ್ರೆ ಇಷ್ಟೊಂದು ಅವಾರ್ಡ್ಸ್ ಬಂದಿರೋದು 21.
ಹೌದು ಹೌದು. Yes yes
Super sir. ನಾಡಿದ್ದು 23ಕ್ಕೆ ಥಿಯೇಟ್ರಿಕಲ್ ರಿಲೀಸ್ ಆಗಿ ಜನರ ಮನಸ್ಸನ್ನ ಕೂಡ ಗೆಲ್ಲಿ, ಆಡಿಯನ್ಸ್ ಕಡೆಯಿಂದ ಕೂಡ ಈ ಅವಾರ್ಡ್ ಸಿಕ್ಲಿ, ಸೂಪರ್ ಆಗಿದೆ ಸಿನಿಮಾ ಅನ್ನೋದೇ ನಮ್ಮ ಆಶಯ.
ಹೌದು. Thank you, thank you, thank you.
Thank you so much Raj Vijay ಅವರಿಗೆ.